ನೀನೇ ಎಲ್ಲ ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ. ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ. ಲಾ ಇಲಾಹ ಇಲ್ಲಲ್ಲ ಮುಹಮ್ಮದುರ್ ರಸೂಲುಲ್ಲಾ, ಹಯ್ಯಾ ಫಲಾ ಹಯ್ಯಾ ಅಲಲ್ ಫಲಾ. ಲಾ ಇಲಾಹ ಇಲ್ಲಲ್ಲ ಮುಹಮ್ಮದುರ್ ರಸೂಲುಲ್ಲಾ, ಹಯ್ಯಾ ಸಲಾ ಹಯ್ಯಾ ಅಲಲ್ ಫಲಾ. ಅಲ್ಲ ಅಲ್ಲ ನೀನೇ ಎಲ್ಲ, ಅಲ್ಲ ಅಲ್ಲ ನಿನ್ನದೇ ಎಲ್ಲ. ಬೀಸುತ್ತ ಓಡುವ ತಂಪೆಲರೆಲ್ಲ, ಬಾನಲಿ ಹಾರುವ ಹಕ್ಕಿಗಳೆಲ್ಲ, ಬೀಸುತ್ತ ಓಡುವ ತಂಪೆಲರೆಲ್ಲ, ಬಾನಲಿ ಹಾರುವ ಹಕ್ಕಿಗಳೆಲ್ಲ, ಕಡಲಲ್ಲಿ ಏಳುವ ಅಲೆ ಅಲೆಯೆಲ್ಲ ಅಲ್ಲ ಅಲ್ಲ ಎನ್ನುತ್ತಿದೆಯಲ್ಲ, ಅಲ್ಲ ಅಲ್ಲ ಎನ್ನುತ್ತಿದೆಯಲ್ಲ. ಅಲ್ಲ ಅಲ್ಲ ಯಾ ಅಲ್ಲ ಎಲ್ಲ ಹಾಯಲ್ಲ, ಬಿಟ್ಟರೆ ಗತಿಯಾರಿಲ್ಲ ನಿನ್ನದೇ ಜಗವೆಲ್ಲ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು.
ವಾಲೇಕುಮ್ ಸಲಾಮ್ ವರಹಮತುಲ್ಲಾಹಿ ವಬರಕಾತುಹು.
ಎಲ್ರಿಗೂ ನಮ್ಮ ಕನ್ನಡಿಗ ಸಂಸ್ಥೆ ಪರವಾಗಿ ಈದ್ ಹುಟ್ಟುಹಬ್ಬದ ಪ್ರವಾ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಅವರ ಶುಭಾಶಯಗಳೊಂದಿಗೆ ನಾನು ಇವತ್ತು ಆನೇಕಲ್ ಜನತೆಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಬಿ ಶಿವಣ್ಣ ಅವರು, ಪುರಸಭಾ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಕನ್ನಡ ಅಭಿಮಾನಿಗಳು, ಮುಸ್ಲಿಂ ಬಾಂಧವರು ಎಲ್ಲ ಹಾಗೂ ನಮ್ಮ ರಜಾ ತಂಡದ ಮುಸ್ಲಿಂ ಬಾಂಧವರು ಎಲ್ಲ ಮೆರವಣಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಬಂದು ಭಾಗವಹಿಸಿ ತುಂಬ ಶಾಂತಿಯಿಂದ ಮೆರವಣಿಗೆ ನಡೆಸಿ ಅದ್ಭುತವಾಗಿ ಈಗ ಈದ್ ಮಿಲಾನ ನಾವು ಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೇವೆ. ಈ ಕಾರ್ಯಕ್ರಮ ನಮ್ಮ ಪ್ರವಾದಿ ಮೊಹಮ್ಮದ್ ಅವರು ಹುಟ್ಟುಹಬ್ಬದ ಐದು ಸಂದೇಶಗಳನ್ನು ಕೊಟ್ಟಿದ್ದಾರೆ. ಐದು ಸಂದೇಶಗಳು ಕಲ್ಮಾ ತಯ್ಯಬ್, ನಮಾಜ್, ರೋಜಾ, ಜಕಾತ್, ಹಜ್ ಇವೆಲ್ಲ ನಮ್ಮ ಪ್ರವಾದಿ ಮೊಹಮ್ಮದ್ ಸಂದೇಶ ಹೇಳ್ಕೊಟ್ಟಿರೋರು. ಈ ಸಂದೇಶವನ್ನು ಪ್ರತಿ ಮುಸ್ಲಿಂ ಬಾಂಧವರು ಇದರಲ್ಲಿ ಭಾಗವಹಿಸಿ ಸಂದೇಶವನ್ನು ಪಾಲನೆ ಮಾಡಬೇಕಂತೇಳಿ ನಾನು ಈ ಮುಸ್ಲಿಂ ಬಾಂಧವರ ಪರವಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ, ಮುಸ್ಲಿಂ ಬಾಂಧವರ ಎಲ್ಲ ಕನ್ನಡ ಇವತ್ತು ದೇಶದಲ್ಲಿ ವಿಜೃಂಭಣೆಯಿಂದ ಕ- ಕ- ನಮ್ಮ ಈದ್ ಮಿಲಾನ್ ಹಬ್ಬವನ್ನು ಬಹಳ ಸೊಗಸಾಗಿ ಸಂತೋಷದಿಂದ ಆಚರಿಸಿದೆ. ಯಾವುದೇ ಗ- ಗಲ ಗಲಭೆ, ಯಾವುದೇ ಆತಂಕ ಇಲ್ಲದೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಮತ್ತೊಮ್ಮೆ ನಾನು ಎಲ್ಲರ ಪರವಾಗಿ ಶುಭಾಶಯಗಳು, ಅಭಿನಂದನೆಗಳು. ಹಾಗೂ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಅವ್ರಿಗೂ ನಾನು ಸಂದೇಶಗಳನ್ನು ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಪ- ಪರವಾಗಿ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು, ಶುಭೋದಯ.